ನಮಸ್ಕಾರ ವೀಕ್ಷಕರೇ, ಕೂಡಲ ಸಂಗಮನ ಒಂದು ಪುಣ್ಯಕ್ಷೇತ್ರವನ್ನು ನಾವು ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಈ ಸಂಗಮ ಕ್ಷೇತ್ರದಲ್ಲಿ ನನಗೆ ಒಂದು ಆಕರ್ಷಣೀಯವಾಗಿ ಕಂಡದ್ದು ಒಂದು ಬಗೆಯ ಚಕ್ಕುಲಿ. ಇದು ಒಂದು ವಿಶೇಷ ರೀತಿಯಲ್ಲಿತ್ತು, ಹೊಸದಾಗಿತ್ತು. ಅದನ್ನು ನಿಮಗೆ ತೋರಿಸ್ತೇನೆ, ಬನ್ನಿ ನೋಡೋಣ.
ನೀವೇ ಮಾಡಿದೇನ್ರಿ ಇದು?
ಹ್ಞೂ, ನಾವೇ ಮಾಡಿ.
ಹೌದಾ? ಯಾವ್ದು ಅಕ್ಕಿ ಹಿಟ್ಟದ, ಮೈದಾ ಹಿಟ್ಟದ?
ಮೈದಾ ಹಿಟ್ಟು ಮಾಡಕ್ಕೆ ಬರಲ್ಲ ರೀ. ಇದು ಅಕ್ಕಿ ಹಿಟ್ಟು, ಅದು ಕಟ್ಲಿ ಹಿಟ್ಟು.
ಇದು ಕಡ್ಲಿ ಹಿಟ್ಟಾ? ಇದು ಇದು ಕಡಲೆ ಹಿಟ್ಟು, ಇದು ಇದು ಕಡಲೆ ಹಿಟ್ಟು, ಅದು ಅಕ್ಕಿ ಹಿಟ್ಟು ಚಕ್ಲಿ.
ಹ್ಞೂ, ಎರಡು ಕಡ್ಲೆ ಹಿಟ್ಟು. ಇದು ಅಕ್ಕಿ ಹಿಟ್ಟು.
ಹೌದಾ? ತುಂಬ ಚೆನ್ನಾಗಿದೆ ರೀ. ಹತ್ತು ರೂಪಾಯಿಗೆ ಮೂರ.
ಹತ್ತು ರೂಪಾಯಿಗೆ ಮೂರಮ್ಮ.
ಚೆನ್ನಾಗಿದೆ. ಮನೆಯಿಂದಲೇ ಮಾಡಿದ್ದಲ್ವಾ?
ಹೌದಮ್ಮ.
ಚೆನ್ನಾಗಿದೆ. ನನಗೊಂದು ಹತ್ತು ರೂಪಾಯಿ ಕೊಡ್ರಿ.
ಯಾವುದಮ್ಮ?
ಇದು ಮೂರು ನನ್ಗೆ ಕೊಟ್ಬಿಡ್ರಿ.
ಬರ್ರಿ ಅಕ್ಕೋರ, ದೋಸೆ ಐತಿ, ಬರ್ರಿ ದೋಸೆ ರೀ. ಬರ್ರಿ ಅಕ್ಕ, ದೋಸೆ ಅದಾವ ನೋಡ್ರಿ.
ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡ್ರಿ. ನಮ್ಮ ಕೂಡಲ ಸಂಗಮ ದೇವಸ್ಥಾನದ್ದು, ಕೂಡಲ ಸಂಗಮ ದೇವಸ್ಥಾನ ಬಸವಣ್ಣರ ಒಂದು ಸಮಾಧಿ ಇದೆ ಅಲ್ರಿ, ಬಸವಣ್ಣರ ಸಮಾಧಿ ಮತ್ತೆ ಕೂಡಲ ಸಂಗಮ ದೇವರ ಸಂಗನ ದೇವಸ್ಥಾನದ ಎದುರುಗಡೆ ಇದನ್ನ ಇಟ್ಟು ಮಾರ್ತಾ ಇದ್ದಾರೆ.
ಬರ್ರಿ ದೋಸೆ ಐತಿ, ಬರ್ರಿ ದೋಸೆ ರೀ.
ಬಹಳ ಚೆನ್ನಾಗಿದೆ ನೋಡಿ ಚಕ್ಕಲಿ ಅಂತೆ. ನಾನು ತಗೊಂಡಿದ್ದೀನಿ.